ಹಲೋ ಎವ್ರಿವನ್, ವಿಜಯನಗರ ಕಾಲದ ಕವಿಗಳು ಮತ್ತು ಸಾಹಿತ್ಯ ಕೃತಿಗಳು, ಸಂಸ್ಕೃತ ಕವಿಗಳು ಮತ್ತು ಅವರ ಸಾಹಿತ್ಯ ಕೃತಿಗಳು. ಮಾಧವ ಸಾಯಣ ಅವ್ರದ್ದು ಪರಾಸರ ಮಾಧವೀಯ, ಗಂಗಾದೇವಿಯವರ ವೀರಕಂಪರಾಯ ಚರಿತಂ ಅಂದರೆ ಮಧುರಾ ವಿಜಯಂ, ತಿರುಮಲಾಂಬ ಅವರ ವರದಾಂಬಿಕ ಪರಿಣಯಂ, ಗುರು ವಿದ್ಯಾರಣ್ಯರ ರಾಜಕಾಲ ನಿರ್ಣಯ, ಕೃಷ್ಣದೇವರಾಯರ ಜಾಂಬವತಿ ಕಲ್ಯಾಣಂ ಮತ್ತು ಉಷಾ ಪರಿಣಯಂ. ಕನ್ನಡ ಕೃತಿಗಳು ತೋಂಟದ ಸಿದ್ಧಲಿಂಗೇಶ್ವರ ಅವರ ವಚನಗಳು, ಗುಮ್ಮಳಾಪುರದ ಸಿದ್ಧಲಿಂಗಯುತಿ ಶೂನ್ಯ ಸಂಪಾದನೆ, ಕುಮಾರವ್ಯಾಸರ ಕರ್ನಾಟಕ ಕಥಾಮಂಜರಿ ಗದುಗಿನ ಭಾರತ, ನಂಜುಂಡ ಕವಿಯ ಕುಮಾರರಾಮನ ಕತೆ, ರತ್ನಾಕರವರ್ಣಿಯ ಭರತೇಶ ವೈಭವ, ಭೀಮಕವಿಯ ಬಸವ ಪುರಾಣ, ಚಾಮರಸರ ಪ್ರಭುಲಿಂಗಲೀಲೆ, ವಿರೂಪಾಕ್ಷ ಪಂಡಿತ ಅವರ ಚನ್ನಬಸವ ಪುರಾಣ, ಕನಕದಾಸರ ಮೋಹನ ತರಂಗಿಣಿ, ನಳಚರಿತ, ಹರಿಭಕ್ತಸಾರ, ರಾಮಧಾನ್ಯ ಚರಿತ, ಪುರಂದರದಾಸರ ಕೀರ್ತನೆಗಳು, ನರಹರಿಯವರ ತೋರವೇ ರಾಮಾಯಣ, ನಿಜಗುಣ ಶಿವಯೋಗಿಯವರ ವಿವೇಕ ಚಿಂತಾಮಣಿ. ತೆಲುಗಿನಲ್ಲಿ ನಾಚಕ ಸೋಮನಾಥನ ಹರಿವಂಶ, ಶ್ರೀನಾಥರ ಕಾಶಿಕಂದ, ಕೃಷ್ಣದೇವರಾಯರ ಆಮುಕ್ತ ಮೌಲ್ಯದ, ಅಲ್ಲಸಾನಿ ಪೆದ್ದಣ್ಣ ಅವರ ಮನುಚರಿತಮು, ವೇಮನ ಪದ್ಯಗಳು. ಇದಿಷ್ಟು ವಿಜಯನಗರ ಕಾಲದ ಕವಿಗಳು ಮತ್ತು ಅವರ ಕೃತಿಗಳಾಗಿವೆ. ಧನ್ಯವಾದಗಳು.